ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಆ ದೇವರು ಶ್ರೀನಿವಾಸಪ್ಪ ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಂದು ಇವತ್ತು ಏನಾಗಿತ್ತು, ಪ್ಲ್ಯಾನ್ ಏನೂ ಆಗಿರಲಿಲ್ಲ. ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಇರೋದ್ರಿಂದ ಬ್ಯುಸಿ ಶೆಡ್ಯೂಲ್ ಇತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬೆಳಗ್ಗೆಯಿಂದ ಹೋಗೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಮಾತ್ರ ಬೆಳಗ್ಗೆನೇ ಹೋಗಿ ಬಂದರು. ನಾನು ಆಫ್ಟರ್ನೂನ್ ಹೋಗೋಣ ಅಂದ್ಕೊಂಡು ಮಧ್ಯಾಹ್ನ, ಯಾಕಂದರೆ ಮಿಡಲಲ್ಲಿ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಿಂಗೆ ಹೋದರೆ ಸ್ವಲ್ಪ ಫ್ರೀ ಇರುತ್ತೆ ಜನ ಅಂದ್ಕೊಂಡು, ನಮ್ಮ ಏರಿಯಾ ಸರೌಂಡಿಂಗಲ್ಲೆಲ್ಲ ಫುಲ್ ಯಾವ ದೇವಸ್ಥಾನದಲ್ಲಿ ನೋಡಿದ್ರು ಫುಲ್ ರಶ್ ಇರುತ್ತೆ. ಸೊ ನನ್ನ ಮಗಳನ್ನ ಹೆಂಗಿದ್ರು ಪಿಕಪ್ ಮಾಡ್ಕೊಂಬರ್ಬೇಕಾಗಿತ್ತಲ್ಲ ಅಂತ ಅಲ್ಲಿರೋ ದೇವಸ್ಥಾನಕ್ಕೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ಹೋದರೆ ನನಗೆ ಇಲ್ಲೊಂದು ಬಿಗ್ ಶಾಕ್ ಇತ್ತು. ಏನಂದರೆ ನನಗೆ ಈ ವೈಕುಂಠ ಏಕಾದಶಿ ಅಂದರೆ ಇದು ದ್ವಾರನ ಪ್ರವೇಶ ಮಾಡಿ ಹೋಗ್ತಾರಲ್ಲ, ಅದರಲ್ಲಿ ಹೋಗೋದು ಅಂದರೆ ನಂಗೆ ತುಂಬಾ ಇಷ್ಟ. ಆ ಸ್ಪೆಷಲ್ಗೋಸ್ಕರನೇ ನಾನು ವೈಕುಂಠ ಏಕಾದಶಿಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾನು ಇಷ್ಟಪಡೋದು. ಸೊ ನಾನು ಹಂಗಾಗಿ ರೆಗ್ಯುಲರಾಗಿ ಹೋಗೋ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಈ ದೇವಸ್ಥಾನ ನಾನು ನೋಡಿರ್ಲಿಲ್ವಲ್ಲ ಅಂದ್ಕೊಂಡು ಹೋದೆ. ನೋಡ್ರೆ ಅಲ್ಲಿ ಅದು ವೈಕುಂಠ ದ್ವಾರನೇ ತೆಗ್ದಿರಲಿಲ್ಲ ಅವರು. ಸೊ ಇರಲಿ ಆಯಿತು, ಬಂದಿದ್ದೀನಲ್ಲ ಅಂತ ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಮಂಗಳಾರತಿನೆಲ್ಲ ತೊಗೊಂಡು ಬಂದೆ. ಬಟ್ ಏನೋ ಒಂದು ಡಿಫ್ರೆಂಟಾಗಿತ್ತು ದೇವಸ್ಥಾನ, ನಾನು ನೋಡಿರಲಿಲ್ಲ. ನನ್ನ ಮಗಳು ಸ್ಕೂಲ್ ಹತ್ರನೇ ಇತ್ತಿರೋದ್ರಿಂದ ನನ್ನ ಮಗಳನ್ನ ಕರ್ಕೊಂಡು ಅಲ್ಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಅವಳು ಏನೋ ಸ್ನಾನ ಮಾಡಿರಲಿಲ್ಲ, ಬೆಳಗ್ಗೆ ಬೇಗ ಲೇಟಾಗೋಯ್ತು ಅಂತ ಹೊರಟೋಗಿದ್ಲು. ಹಾಗಾಗಿ ಅವಳು ಬರಲಿಲ್ಲ, ನಾನೊಬ್ಬಳೇ ಹೋದೆ. ಅಲ್ಲೇ ಕೊಟ್ಟಿರೋ ಪ್ರಸಾದ ಇಸ್ಕೊಂಡು, ಪ್ರಸಾದ ಅಂದರೆ ಎಲ್ಲ ಎಲ್ಲ ದೇವಸ್ಥಾನದಲ್ಲೂ ಲಾಡುನೇ ಅಲ್ವಾ ಕೊಡೋದು. ಸೊ ಲಾಡು ಕೊಟ್ಟಿದ್ರು. ಇವ್ರು ಒಂದು ಕೊಡ್ಲಾ, ಇಬ್ಬರು ಇದ್ದಾರೆ, ಎರಡು ಕೊಡ್ಲಾ ಅಂತ ಮಾತಾಡ್ತಾಯಿದ್ರು. ಇಲ್ಲ ನಾನು ಒಂದೇ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ.
ಹಾಂ ಹಾಂ ಇಲ್ಲ.
ತುಂಬ ಚೆನ್ನಾಗಿತ್ತು ಲಾಡುನು ಮತ್ತು ಪ್ರಸಾದ, ದೇವ್ರ ಪ್ರಸಾದ ತೊಗೊಂಡು ಹೂ ತೊಗೊಂಡು ಅಲ್ಲಿಂದ ಹೊರಟೆ. ಬಟ್ ಅಲ್ಲಿಗೆ ಹೋದ್ಮೇಲೆ ನನಗೆ ಅನ್ನಿಸ್ತು, ಛೇ ಪ್ರವೇಶ ದ್ವಾರನೇ ನಾನು ದ್ವಾರಕನೇ ನಾನು ಬರಲಿಲ್ವಲ್ಲ ದ್ವಾರದಿಂದ ಅಂತ ಅಂದ್ಕೊಂಡು, ಯಾಕೆ ಅವ್ರು ಮಾಡಿರಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ ಮಾಡಿರಲಿಲ್ಲ. ಸರಿ ಆಯಿತು, ನಾನು ಇನ್ನೊಂದು ಸಲ ದೇವಸ್ಥಾನಕ್ಕೆ ಹೋಗಲೇಬೇಕು, ನಾನು ವೈಕುಂಠ ದ್ವಾರನ ನಾನು ಪ್ರವೇಶ ಮಾಡಲಿಲ್ವಲ್ಲ ಅಂದ್ಕೊಂಡು ಸರಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ವರ್ಷ ವರ್ಷನೂ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಈ ದೇವಸ್ಥಾನದಲ್ಲಿ ನಾನು ಹೋಗಿರ್ಲಿಲ್ವಲ್ಲ ಅನ್ನೋದು ಕಾರಣಕ್ಕೋಸ್ಕರ ಹೋದೆ. ಸೊ ನೋಡ್ರೆ ಹಿಂಗಾಯಿತು. ಅಲ್ಲಿ ಹೋದೆ, ಅಲ್ಲಿ ನನ್ನ ಮಕ್ಕಳನ್ನೆಲ್ಲ ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋದೆ. ಅಲ್ಲೂ ಕೂಡ ತುಂಬ ಅಂದರೆ ತುಂಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಏರಿಯಾದ ಎಮ್ ಎಲ್ ಎ ಆದಲ್ಲ ಆದಂತಹ ಗೋಪಾಲಣ್ಣನವರು ತುಂಬ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು. ಮಧ್ಯಾಹ್ನ ಅನ್ನಪ್ರಸಾದ ಇತ್ತಂತೆ. ಸೊ ನಾನು ಹೋಗಿದ್ದು ಸಾಯಂಕಾಲ ಅಲ್ವಾ, ಸೊ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ, ಅಲಂಕಾರನೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ವೆಂಕಟರಮಣ ಸ್ವಾಮಿದೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ದೇವ್ರದ್ದು ದರ್ಶನನೂ ಮುಗಿಸ್ಕೊಂಡು ಮಂಗಳಾರತಿನೂ ತೊಗೊಂಡು ಬಂದೆ. ಎಷ್ಟು ಚೆನ್ನಾಗಿತ್ತು ಅಲಂಕಾರ ಅಂದರೆ ಹೇಳೋಕ್ಕಾಗ್ತಿಲ್ಲ, ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಮಕ್ಕಳದೆಲ್ಲ ಸುಗಮ ಸಂಗೀತ ಥರ ಇದು ಪ್ರೋಗ್ರಾಮ್ನು ಅರೇಂಜ್ ಮಾಡಿದರು. ಬಟ್ ಅಲ್ಲಿ ದೇವಸ್ಥಾನ ಸ್ವಲ್ಪ ತುಂಬ ಚಿಕ್ಕದು, ಬಟ್ ಆದರೂ ಕೂಡ ಎಷ್ಟು ಚೆನ್ನಾಗಿ ದೇವ್ರ ದರ್ಶನವೂ ಆಯಿತು. ಅಷ್ಟೇ ಚೆನ್ನಾಗಿ ಮಂಗಳಾರತಿನೂ ಕೊಟ್ಟರು, ಪ್ರಸಾದನೂ ಇಸ್ಕೊಂಡೆ, ಲಾಡು ಕೊಟ್ಟರು ತಿನ್ಕೊಂಡು ಏನೋ ಒಂದು ಪ್ರವೇಶ ದ್ವಾರ ಮಾಡಿದ್ಮೇಲೆ, ವೈಕುಂಠ ಪ್ರವೇಶ ದ್ವಾರ ಮಾಡಿದ್ಮೇಲೆ ನನಗೆ ಒಂಥರ ನೆಮ್ಮದಿ ಅನ್ನಿಸ್ತು. ನಾನು ವೈಕುಂಠ ನಮ್ಮ ಏರಿಯಾ ಕಡೆ ಅಂತೂ ಸಣ್ಣ ಪುಟ್ಟ ದೇವಸ್ಥಾನದಲ್ಲೂ ಕೂಡ ತುಂಬ ರಶ್ ಇರ್ತಾರೆ, ಹಾಗಾಗಿ ಆ್ಯಸ್ ಯೂಶುವಲ್ ರಶ್ ಇತ್ತು. ಈ ದೇವಸ್ಥಾನ ನೋಡಿದಂತೂ ತುಂಬ ಖುಷಿ ಆಯಿತು. ಬೆಳ್ಳಿನಲ್ಲಿ ಪಾರ್ವತಮ್ಮನ ಪದ್ಮಾವತಿನೂ ನನಗೂ ಸರಿಯಾಗಿ ಗೊತ್ತಿಲ್ಲ, ನೀವು ಯಾವುದು ಅಂತ ಕಮೆಂಟ್ ಮುಖಾಂತರ ಹೇಳಿ. ನೋಡಿ, ಪ್ರವೇಶ ವೈಕುಂಠ ಪ್ರವೇಶ ದ್ವಾರವನ್ನು ತೋರಿಸಿದೆ ನಾನು. ಇದೇ ಥರ ಮಕ್ಕಳೆಲ್ಲ ಸುಗಮ ಸಂಗೀತ.
ಹಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಇನ್ನೂ ಕುತ್ಕೊಂಡು ಕೇಳಬೇಕು ಅನ್ನಿಸ್ತಿತ್ತು, ಬಟ್ ಏನು ಮಾಡ್ತೀರಾ, ಅಲ್ಲಿ ಜಾಗ ಇರಲಿಲ್ಲ, ತುಂಬ ಚಿಕ್ಕದು ಜಾಗ, ಹಾಗಾಗಿ ನಾನು ವಾಪಸ್ ಬಂದುಬಿಟ್ಟೆ ನಾನು. ಇದಾಗಿತ್ತು ವೈಕುಂಠ ವೈಕುಂಠ ಏಕಾದಶಿಯ ನನ್ನ mini vlog. Thank you for watching. See you the next vlog. Please subscribe ಮಾಡ್ಕೊಂಡು ನೋಡಿ. Thank you.